ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ಒಂದು ಮನೆ ವಾಸ್ತು ಪ್ರಕಾರ ಸರಿಯಾಗಿ ಇಲ್ಲ ಅಂತ ಅಂದಾಗ ಆ ಮನೆಯಲ್ಲಿ ವಾಸಿಸುವವರ ಮೇಲೆ ಅದು ಎಂತಹ ಪರಿಣಾಮ ಬೀರತ್ತೆ ಅಂತ ಹೇಳಿ.
ನಾವು ಕುತ್ಕೊಳ್ತಕ್ಕಂಥ ಚೇರು ಸ್ವಲ್ಪ ಸರಿ ಇಲ್ಲದೇ ಇದ್ದರೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನಮಗೆ ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ. ಹಾಗೆ ಕೂತಿರ್ತಕ್ಕಂಥ ಜಾಗವೇ ನಮಗೆ ಆ ಥರ ಆದಾಗ ನಾವು ವಾಸಿಸ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥ ಒಂದು ಫ್ರೀಕ್ವೆನ್ಸಿ ಬದಲಾದರೆ ಭಾಳಷ್ಟು ಡಿಫ್ರೆನ್ಷಿಯೇಷನ್ ಬರುತ್ತೆ. ಅಂದರೆ ಪರ್ಫೆಕ್ಟಾಗಿರ್ತಕ್ಕಂಥ ಅಲೈನ್ಮೆಂಟ್ ಇರಬೇಕು. ಈಗ ನಾವು ಮಲಗಬೇಕಾದ್ರೂ ಅಷ್ಟೇ, ಕೆಲವು ದಿಕ್ಕುಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮಲಗಬೇಕಾದ್ರೆ. ಎಷ್ಟೋ ಸತಿ ಹೇಳ್ತಾರೆ, ನನಗೆ ಅದೇನೋ ಜಾಗ ಚೇಂಜ್ ಮಾಡಿದೆ ಸರಿಗೆ ನಿದ್ದೆ ಬರಲಿಲ್ಲ. ನಿದ್ದೆ ಅಂತಕ್ಕಂಥದ್ದು ದೇಹಕ್ಕೆ ಬರ್ತಕ್ಕಂಥದ್ದು, ಆದರೆ ಜಾಗ ಬದಲಾದಾಗ ಸರಿಗೆ ನಿದ್ದೆ ಬಂದಿಲ್ಲ ಅಂತ ಹೇಳ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಒಂದು ಕಾಂಬಿನೇಷನ್ನು ನಾವು ವಾಸ್ತುನಲ್ಲಿ ನೋಡ್ತೀವಿ. ಈ ವಾಸ್ತುನಲ್ಲಿ ಭಾಳ ವಿಶೇಷ ಏನು ಅಂತಂದರೆ, ಮೊದಲು ನಾವು ಭೂಮಿಯ ಒಂದು ಶಕ್ತಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅರ್ತ್ ಎನರ್ಜಿ ಅಂತ ಕರಿತೀವಿ, ಅಥವಾ ಇನ್ನೊಂದು ಕರೀತಾರೆ ನಮ್ಮ ಇಂಗ್ಲೀಷಲ್ಲಿ ಜಿಯೋಪತಿಕ್ ಸ್ಟ್ರೆಸ್ ಅಂತ ಕರೀತಾರೆ. ಈ ಜಿಯೋಪತಿಕ್ ಸ್ಟ್ರೆಸ್ ಯಾವ ಥರ ಆಗಿದೆ ಅಂದರೆ, ಇವತ್ತಿನ ದಿವಸ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಟನಲ್ಗಳು ಅಗ್ದಿದ್ದಾರೆ, ಆಮೇಲೆ ಈ ಡ್ರೈನೇಜ್ಗಳು ಅಗ್ದಿದ್ದಾರೆ, ಆಮೇಲೆ ಹಾಗೆ ಪೈಪ್ ಹಾಕೋಕ್ಕೆ ನೀರು ಹಾಕೋಕ್ಕೆ ಎಲ್ಲ ಒಳಚರಂಡಿ ಮಾಡೋಕ್ಕೆ ಎಲ್ಲ ಅಗದಗದು ಇಟ್ಟಿದ್ದೀವಿ. ಬಟ್ ನಮಗೆ ಏನನ್ಸುತ್ತೆ ಅಂದರೆ ಇದೆಲ್ಲ ನಾರ್ಮಲ್ ಅಲ್ವಾ ಅಂತ. ಬಟ್ ಆದರೆ ನೇಚರು ಹೇಗೆ ನ್ಯಾಚುರಲ್ಲಾಗಿ ಆ ಭೂಮಿನ ಹಾಗೆ ಬಿಟ್ಟಾಗ ಅದರಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ. ಯಾವಾಗ ಸೃಷ್ಟಿ ಆಯಿತೋ ಆ ಸಮಯದಿಂದ, ನಾನು ಹೇಳ್ತಾ ಇರ್ತಕ್ಕಂಥದ್ದು, ಆ ಸಮಯದಿಂದ ಸೃಷ್ಟಿ ಆದಾಗಲಿಂದನೂ ಕೂಡ ಭೂಮಿ ಹೇಗಿತ್ತೋ ಹಾಗೇ ಬಿಟ್ಟರೆ ಜಿಯೋಪತಿಕ್ ಸ್ಟ್ರೆಸ್ಲೆಸ್ ಇರುತ್ತೆ. ಯಾವಾಗ ಜಿಯೋಪತಿನ ನಾವು ಡಿಸ್ಟರ್ಬ್ ಮಾಡ್ತೀವಿ, ಅಗಿತೀವಿ, ಅಲ್ಲಿರ್ತಕ್ಕಂಥ ಒಂದು ಫೋರ್ಸ್ ಏನಾಗುತ್ತೆ, ಡಿಸ್ಟರ್ಬ್ ಆಗುತ್ತೆ. ಮತ್ತು ಅದಕ್ಕೆ ಏನೋ ಬೇರೆ ಫಿಲ್ ಮಾಡ್ತೀವಿ. ಸೊ ನ್ಯಾಚುರಲ್ ಆಗಿರ್ತಕ್ಕಂಥ ಮಣ್ಣಿಗೆ ನಾವು ಕಾಂಕ್ರೀಟ್ ಫಿಲ್ ಮಾಡ್ತೀವಿ. ಸೊ ಇಲ್ಲೇನಾಗುತ್ತೆ, ಇರ್ತಕ್ಕಂಥ ಒಂದು ವಾಸ್ತವವಾಗಿರ್ತಕ್ಕಂಥ ನೇಚರಲ್ಲಿ ನಾವು ತೊಗೊಂಡೋಗಿ ಡೆಡ್ ಮೆಟೀರಿಯಲ್ಸ್ ಹಾಕ್ತೀವಿ. ವಾಸ್ತುನಲ್ಲಿ ಸಿಮೆಂಟು ಹಾಗೆ ಬರ್ತಕ್ಕಂಥ ಇಟ್ಟಿಗೆಗಳು, ಇವತ್ತೆಲ್ಲ ಸಿಮೆಂಟ್ ಇಟ್ಟಿಗೆಗಳೇ ಬರ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನಾವು ಡೆಡ್ ಮೆಟೀರಿಯಲ್ಸ್ ಅಂತಲೇ ನಾವು ಕರೆಯೋದು, ಡೆಡ್ ಮೆಟೀರಿಯಲ್ಸ್ ಅಂತಲೇ ನಾವು ಕರೆಯೋದು. ಸೊ ಇಂಥ ವಿಚಾರದಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ನಾವು ವಾಸ್ತುನ ಒಂದು ಮನೆ ಕಟ್ಟಕ್ಕಿಂತ ಮುಂಚೆ ಸರಿ ಮಾಡಬೇಕು.
ಸೊ ಅದನ್ನು ಕರೆಕ್ಷನ್ ಮಾಡ್ತಕ್ಕಂಥ ಕೆಲವು ಶಾಸ್ತ್ರದಲ್ಲಿ ಬರೆದಿರ್ತಕ್ಕಂಥ ಕೆಲವು ಪದಾರ್ಥಗಳನ್ನ ನಾವು ಅಲ್ಲಿ ಹಾಕಬೇಕಾಗತ್ತೆ. ಮೊಟ್ಟ ಮೊದಲಾಗಿ ಮನೆ ಕಟ್ಟೋರು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಒಬ್ಬರನ್ನ ಪುರೋಹಿತರನ್ನ ಕರೀತಾರೆ. ಈಶಾನ್ಯ ಮೂಲೆಯಲ್ಲಿ ಒಂದು ಟೈಮ್, ಒಳ್ಳೆ ಟೈಮ್ ನೋಡ್ತಾರೆ, ಮುಹೂರ್ತದ ಟೈಮ್ ನೋಡ್ತಾರೆ. ಮುಹೂರ್ತದ ಟೈಮ್ ನೋಡಾದಮೇಲೆ ಅಲ್ಲಿ ಇಮಿಡಿಯೇಟಾಗಿ ಅಲ್ಲಿ ಒಂದು ಪೂಜೆ ಮಾಡಿಸ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡ್ತಾರೆ. ಬಟ್ ಆದರೆ ಮೊಟ್ಟ ಮೊದಲದಾಗಿ ಆ ಭೂಮಿಯಲ್ಲಿ ಮುಂಚೆ ಏನಾದ್ರು ಅಗದಿದ್ರಾ, ಅಥವಾ ಮುಂಚೆ ಏನಾದರೂ ಅಗದ್ಬಿಟ್ಟು ಯಾರನ್ನಾರು ಉಣಿದ್ರಾ, ಅಥವಾ ಅಲ್ಲಿ ಗುಂಡಿ ಏನಾದ್ರು ಇದ್ದು ಬೇರೆ ಕಡೆ ಇರ್ತಕ್ಕಂಥ ಮಣ್ಣನ್ನು ತೊಗೊಂಬಂದಲ್ಲಿ ಮುಚ್ಚಿದ್ರಾ, ಇವೆಲ್ಲವೂ ಕೂಡ ಸಣ್ಣ ಸಣ್ಣ ವಿಚಾರಗಳೆಲ್ಲ ತುಂಬಾ ಡೀಟೇಲಿಂಗಾಗಿ ಬರುತ್ತೆ. ಈ ಡೀಟೇಲಿಂಗಾಗಿ ಬರ್ತಕ್ಕಂಥ ವಿಚಾರದಲ್ಲಿ ನಮಗೆ ಗೊತ್ತಾಗೋದಿಲ್ಲ ಏನು ಮಾಡಬೇಕು. ಸೊ ಯಾರೂ ಹೇಳೋರಿಲ್ಲ ಏನು ಆ ಥರ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಮನೆ ಕಟ್ಬಿಡ್ತೀವಿ. ಆಮೇಲೆ ನಮಗೆ ಯಾಕೋ ಈ ಮನೆಗೆ ಬಂದಾಗ್ಲಿಂದನೂ ಸ್ವಲ್ಪ ಏಳಿಗೆ ಇಲ್ಲ, ಯಾಕಂದರೆ ಕೆಳಗಿರ್ತಕ್ಕಂಥ ಜಿಯೋಪತಿಕ್ ಸ್ಟ್ರೆಸ್ಸು ನಮಗೆ ಮೇಲ್ಗಡೆ ಪಾಸಿಟಿವಿಟಿ ಬರಲ್ಲ, ನೆಗೆಟಿವಿಟಿ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ಬಹಳ ಪ್ರಮುಖವಾಗಿ ನಾವು ಈ ಶಂಕುಸ್ಥಾಪನೆ ಅಂತ ನಾವು ಮಾಡ್ತೀವಿ. ಅಂದರೆ ತುಂಬ ಜನ ಶಂಕುಸ್ಥಾಪನೆ ಅಂತಂದರೆ ಯಾವುದೋ ಒಂದು ಗೌರ್ಮೆಂಟವರು ಯಾವುದೋ ಒಂದು ಕಟ್ಟಡ ಕಟ್ಬಿಟ್ಟು ಅದಕ್ಕೊಂದು ಗ್ರಾನೈಟ್ ಸ್ಲ್ಯಾಬ್ ಹಾಕ್ಬಿಟ್ಟು ಅವ್ರ ಹೆಸ್ರು ಹಾಕ್ಬಿಟ್ಟು ಸೊ ಅಲ್ಲಿ ಬಂದು ಇನಾಗ್ರೇಷನ್ ಮಾಡಿದ ತಕ್ಷಣ ಅದು ಶಂಕುಸ್ಥಾಪನೆ ಅಂತ ಹೇಳ್ತಾರೆ. ನಿಜವಾದ ಶಂಕುಸ್ಥಾಪನೆ ಅದಲ್ಲ. ಶಂಕುಸ್ಥಾಪನೆ ಅಂತಂದರೆ ಕರೆಕ್ಟಾಗಿ 12 ಅಡಿಯ ಒಂದು ಮರದ ತುಂಡಿರುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ, ಆ ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡಿ, ಇದೇ ಮರದ ತುಂಡು. ಇದನ್ನೇ ನಾವು ಶಂಕು ಅಂತ ಕರಿತೀವಿ. ಆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥದ್ದು ನೀವು ಲೆಫ್ಟಲ್ಲಿ ನೋಡ್ಬೋದು ನೀವು ನನ್ನ ಚಿತ್ರದಲ್ಲಿ ಬಲಗಡೆ. ಸೊ ಅಲ್ಲಿ ಶಂಕು ಅಂತ ಕರಿತೀವಿ. ಈ ಶಂಕು ಬ್ರಹ್ಮಸ್ಥಾನದಲ್ಲಿ ಇಟ್ಟಾಗ ಆ್ಯಂಟಿನಾ ಥರ ವರ್ಕ್ ಆಗುತ್ತೆ ನಿಮ್ಮ ಮನೆಗೆ. ಈ ಒಂದು ಪದಾರ್ಥ, ಅನೇಕ ಪದಾರ್ಥಗಳಿದೆ, ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ತುಂಬ ಜನ ವಾಸ್ತು ಅವ್ರಿಗೆ ಇವರಿಗೆಲ್ಲ ಹೇಳ್ತಾರೆ, ಬಟ್ ಈ ಒಂದು ಪದಾರ್ಥ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಶಂಕು ಅಂತ ನಾವು ಕರಿತೀವಿ. ಅದು ನೋಡೋಕ್ಕೆ 12 ಇಂಚ್ ಇರ್ತಕ್ಕಂಥದ್ದು, 12 ಇಂಚ್ ಇರ್ತಕ್ಕಂಥದ್ದು. ಸೊ ಈ 12 ಇಂಚ್ ಇರ್ತಕ್ಕಂಥದ್ದು, ಫೀಟಲ್ಲ, 12 ಇಂಚ್ ಇರ್ತಕ್ಕಂಥದ್ದು. ಸೊ ಇದನ್ನು ನಾವು ಆ ಒಂದು ಸೈಟಿನ ಮಧ್ಯಭಾಗ ಭಾಳ ಇಂಪಾರ್ಟೆಂಟ್ ಅಂತಂದರೆ ಅದನ್ನು ನಾವು ಡಿವೈಡ್ ಮಾಡ್ತೀವಿ, ಎಕ್ಸಾಕ್ಟ್ ಡಿವೈಡ್ ಮಾಡಿ ಮಧ್ಯಭಾಗ. ಯಾವುದೇ ಸೈಟ್ ತೊಗೊಳ್ಬೋದು ನೀವು, 20 by 30 ಇರ್ಬೋದು, 30 by 40 ಇರ್ಬೋದು, 60 by 40 ಇರ್ಬೋದು. ಅಥವಾ ನಿಮ್ಮ ಜಮೀನಲ್ಲೂ ಕೂಡ ನಿಮ್ಮ ಜಮೀನು ತುಂಬ ಉತ್ತಮವಾಗಿರ್ತಕ್ಕಂಥ ಫಲವತ್ತಾಗಿರ್ತಕ್ಕಂಥ ಇದು ಆಗಬೇಕು, ನಮ್ಮದೇನೋ ಏನು ಬೆಳೆದ್ರು ಬರ್ತಾಯಿಲ್ಲ ಅಂತಂದಾಗ ಇವನ್ ಜಮೀನಲ್ಲೂ ಕೂಡ ವಾಸ್ತು ದೋಷ ಇರುತ್ತೆ.
ಅಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಆಗಿರುತ್ತೆ. ಸೊ ನೆಗೆಟಿವಿಟಿ ಕೆಲವೊಂದು ಸತಿ ಮಾನಸಿಕವಾಗಿರ್ತಕ್ಕಂಥ ಕೆಲವು ಶಾಪಗಳನ್ನ ಹಾಕಿರ್ತಾರೆ, ಇಲ್ಲಿ ಯಾರು ಬಂದರೂ ಕೂಡ ಉದ್ಧಾರ ಆಗಬಾರ್ದು ಅಂತ. ಆ ಸೈಟ್ಗೂ ಅಷ್ಟೇ, ಸಾಕಷ್ಟು ಜನ ಇವಾಗ ಏನು ಮಾಡ್ತಾರೆ, ಬೆಂಗಳೂರಲ್ಲಿ ಸುತ್ತಮುತ್ತ ಎಲ್ಲ ಸೈಟ್ ತೊಗೊಂಡ್ಬಿಡ್ತೀವಿ. ಆ ಸೈಟ್ ತೊಗೊಂಬಿಟ್ಟಾಗ ಅಲ್ಲಿ ಯಾರೋ ಒಬ್ಬರು ಬಿಲ್ಡರು ಕ್ಲೀನಾಗೆಲ್ಲ ಡೆವಲಪ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಆ ಡೆವಲಪರು ಏನಾದ್ರು ಒಂದು ಬೇರೆ ರೀತಿ, ಒಂದು ಒಳ್ಳೆಯ ರೀತಿ ಅದನ್ನು ಖರೀದಿ ಮಾಡ್ದಲೆ ಕೆಟ್ಟ ರೀತಿ ಅದನ್ನು ಖರೀದಿ ಮಾಡಿ ಅಲ್ಲಿ ಸೈಟ್ಗಳು ಮಾಡಿ ಜನಗಳಿಗೆ ಅದನ್ನು ಮಾರಿದಾಗ ಆ ಪಾಪವನ್ನು ನಾವೆಲ್ಲ ಹಂಚ್ಕೋಬೇಕಾಗತ್ತೆ. ಅದಕ್ಕೆ ಕೆಲವು ಸೈಟ್ಗಳು ಈ ಜಾಗದಲ್ಲೇ ಕೆಲವು ಸೈಟ್ ಇಲ್ಲಿ ತುಂಬ ಚೆನ್ನಾಗಿ ಮನೆಗಳು ಬಂದಿರುತ್ತೆ, ಫಸ್ಟ್ ಕ್ಲಾಸಾಗಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಪಕ್ಕದಲ್ಲಿರ್ತಕ್ಕಂಥದ್ದು ಒಂದು ಮನೆಯೂ ಬಂದಿಲ್ಲ, ಬಂದಿರೋ ಮನೆಯೂ ಕೂಡ ಯಾರೂ ಇಲ್ಲ ಅಲ್ಲಿ, ಅಥವಾ ಅಲ್ಲಲ್ಲಲ್ಲ ಒಂದು ಮನೆ ಬಂದಿದೆ, ಅಲ್ಲಿ ಫೆಸಿಲಿಟೀಸ್ ಇಲ್ಲ. ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರೇ ನಾನು ಮಾತಾಡ್ತಾ ಇರೋದು, ಅಲ್ಲಿರ್ತಕ್ಕಂಥ ಸರ್ವೆ ನಂಬರು ಅಲ್ಲಿ ಮಾನಸಿಕವಾಗಿ ಬಂದಿರತಕ್ಕಂಥ ವೈಬ್ರೇಷನ್ಸ್ ಇರುತ್ತೆ. ಇದನ್ನೆಲ್ಲ ಕ್ಲಿಯರ್ ಮಾಡೋಕ್ಕೆ ವಾಸ್ತು ಕಿಟ್ಟು ಬಹಳಷ್ಟು ಹೆಲ್ಪ್ ಮಾಡುತ್ತೆ. ಆ ವಾಸ್ತು ಕಿಟ್ಟಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಶಂಕು ಅಂತ ನಾನು ಕರಿತೀನಿ. ಆ ಶಂಕುನಲ್ಲಿ ಭಾಳ ವಿಶೇಷ ಏನು ಅಂತಂದರೆ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಆ ಶಂಕುನ ನಾವು ಯಾವ ವುಡ್ಡಲ್ಲಿ ಮಾಡಿದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಈ ಹಲಸಿನ ಮರದ ಶಂಕು ಭಾಳ ಶ್ರೇಷ್ಠ. ಸಾಮಾನ್ಯವಾಗಿ ಇವಾಗ ಈ ಮರ ಕಡಿಯೋಕ್ಕೆಲ್ಲ ಬಿಡದೇ ಇರೋ ಕಾರಣದಿಂದ ನಾವೇನು ಮಾಡ್ತೀವಿ, ಈಗ ಸಾಮಾನ್ಯವಾಗಿ ನಾವು ಟೀಕ್ ವುಡ್ಗೆ ಹೋಗ್ತಾ ಇದ್ವಿ. ಟೀಕ್ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಸಾಲಿಡ್ಡು. ಇವಾಗ ಮನೆಗಳಿಗೂ ಕೂಡ ಟೀಕ್ದು ಬರ ಆಗಿದೆ. ಮುಂಚೆ ಎಲ್ಲ ಈ ಹುಣಸೂರು ಟೀಕ್ ಬರೋದು ಅಥವಾ ಬರ್ಮಾ ಟೀಕ್ ಅಂತ ಬರೆಯೋದು, ಆಮೇಲೆ ಈಗ ಮಲೇಷ್ಯಾ ಟೀಕ್ ಅಂತಾಯಿತು. ಈಗ ಟೀಕ್ ಅನ್ನೋದು ಬಹಳ ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಟೀಕ್ ವುಡ್ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಅದರದ ಫ್ರೀಕ್ವೆನ್ಸಿ ಸ್ವಲ್ಪ ಹೆಚ್ಚಾಗಿರ್ತಕ್ಕಂಥದ್ದು ಬಂದು ನಾವು ನೋಡಿರ್ತೀವಿ. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ನೊಂದು ವಿಚಾರ ಏನು ಅಂತಂದರೆ, ಇನ್ನೊಂದು ಕಡೆ ನಾವು ಶಂಕುಸ್ಥಾಪನೆ ಮಾಡಬೇಕಾದ್ರೆ ಈ ಒಂದು ಮ್ಯಾಂಗೋ ವುಡ್, ಮಾವಿನ ಮರದ ಒಂದು ತೊಗಟೆ, ಮಾವಿನ ಮರದ ಒಂದು ಕಾಂಡ ಅಂತ ಕರಿತೀವಿ, ಕಾಂಡವನ್ನು ನಾವು ಕಟ್ ಮಾಡ್ತೀವಿ. ಇವತ್ತು ಮಾರ್ಕೆಟಲ್ಲಿ ಎಲ್ಲ ಕಡೆ ಮಾವಿಂದು ಕಟ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅಥವಾ ಯಾರಾದ್ರು ವೆಂಡರ್ ಕೊಟ್ಟಾಗ ಅದನ್ನು ಮಾಡಿಸಿ ಮಾಡಿರ್ತೀವಿ. ಸೊ ಆ ರೀತಿ ಇದು ಎರಡನೇ ದರ್ಜೆಗೆ ಬರುತ್ತೆ. ಇನ್ನೊಂದು ಈ ನೇರಳೆ ಹಣ್ಣಿನ ಮರ, ಅದು ವಿಶೇಷ. ಇದು ಕೂಡ ಆ ಭೂಮಿಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ನ ತೆಗೆದಾಕತ್ತೆ. ಹಾಗೆ ಕೊನೆಯದಾಗಿ ನಾನು ಆಲ್ರೆಡಿ ಹೇಳ್ದಂಗೆ ಟೀ ಕುಡ್ಡು. ಭಾಳ ಹಿಂದೆ ಶಂಕುಸ್ಥಾಪನೆನ ಸ್ಯಾಂಡಲ್ವುಡ್ ಗಂಧದಲ್ಲಿ ಮಾಡ್ತಾಯಿದ್ರಂತೆ. ಭೂಮಿಯೊಳಗಡೆ ಗಂಧದ ಒಂದು ತುಂಡನ್ನು ಹಾಕ್ತಾಯಿದ್ರಂತೆ ಭಾಳ ಹಿಂದೆ. ಇವಾಗೆಲ್ಲ ಭಾಳ ಕಾಸ್ಟ್ಲಿ ಆಗಿರೋದ್ರಿಂದ ಅದನ್ನೆಲ್ಲ ಹಾಕಲ್ಲ. ಈಗ ಸರ್ವೇ ಸಾಮಾನ್ಯವಾಗಿ ಈಗ ಹಳಸಿನ ಮರದ್ದು, ಮಾವಿನ ಮರದ್ದು. ಇದನ್ನು ಯಾರೂ ಹೇಳಲ್ಲ. ತುಂಬ ಜನ ವಾಸ್ತು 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 ಅಂತಾರೆ. ತುಂಬ ಜನಕ್ಕೆ ಏನು ಹಾಕಬೇಕು, ಏನು ವಿಚಾರ ಅಂತ ಗೊತ್ತಿಲ್ಲ. ಶಂಕುಸ್ಥಾಪನೆ ಅಂತ ಇವತ್ತು ಅರ್ಥ ಆಗಿರಬೇಕು ತುಂಬ ಜನಕ್ಕೆ. ನಾವು ಮನೆ ಶಂಕುಸ್ಥಾಪನೆ ಮಾಡಿದ್ವಿ. ತುಂಬ ಜನ 20 by 30 site, 60 by 40 site, 30 by 40 site ತಗೊಂಬಿಡ್ತಾರೆ. ಒಬ್ಬರು ಪುರೋಹಿತನ ಕರೆಸ್ತಾರೆ, ಅವ್ರು ಹೇಳ್ತಾರೆ, ಓ ಈಶಾನ್ಯಕ್ಕೆ ಹೋಗಿ ಅಲ್ಲಿ ಅಗಿರಿ, ಅಗದ್ಬಿಟ್ಟು ಅಲ್ಲಿ ಸ್ವಲ್ಪ ಹಾಲು ತುಪ್ಪ ಎಲ್ಲ ಮಾಡಿ ನಾನು ಗಂಟೆ ಅಲ್ಲಾಡಿಸ್ತೀನಿ, ಪೂಜೆ ಮಾಡ್ತೀನಿ, ಬಂದ್ಬಿಡ್ತೀವಿ ಅಷ್ಟೇ. ಆಮೇಲೆ ನೀವು ಅಗಿಯೋಕ್ಕೆ ಶುರು ಮಾಡಿ. ಅಗದಾದ್ಮೇಲೆ ಏನು ಹಾಕಿದ್ದೀರ ಒಳಗಡೆ? ಎಂಟೈರ್ 30-40ಲಿ ಏನು ಹಾಕಿದಿರಿ ನೀವು? ಏನೂ ಹಾಕಿರಲ್ಲ. ಅದು ಹೆಂಗಿತ್ತು ಹಂಗೆ ಇರುತ್ತೆ. ಅಗಿತೀರ, ಕಾಂಕ್ರೀಟ್ ಹಾಕ್ತೀರ. ನಾನು ಆಲ್ರೆಡಿ ಹೇಳಿದ್ದೀನಿ, ಕಾಂಕ್ರೀಟ್ ಅಂತಕ್ಕಂಥದ್ದು ಒಂದು ಡೆಡ್ ಮೆಟೀರಿಯಲ್. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕಾಂಕ್ರೀಟ್ ಅಂತಕ್ಕಂಥದ್ದು ಒಂದು ಡೆಡ್ ಮೆಟೀರಿಯಲ್. ಆ ಡೆಡ್ ಮೆಟೀರಿಯಲ್ನ ನೀವೇನಾದ್ರು ಹಾಕಿದ್ರೆ ಅಲ್ಲಿ ನ್ಯಾಚುರಲ್ ಎನರ್ಜಿ ಹೋಗ್ಬಿಟ್ಟು ಸತ್ತೋಗಿರೋ ಎನರ್ಜಿ ಬರುತ್ತೆ. ಅದಕ್ಕೆ ಕೌಂಟ್ರ್ ಕೊಡಬೇಕು ಅಂದರೆ ಮಾತ್ರನೇ ವಾಸ್ತು ಕಿಟ್ ಅಂತ ನಾವು ಹೇಳ್ತೀವಿ. ಅದು ಮನೆ ಕಟ್ಟಕ್ಕೆ ಪ್ರಾರಂಭದ ಸಮಯದಲ್ಲೇ ಅದನ್ನು ಹಾಕಬೇಕಾಗತ್ತೆ. ಇದು ಬರೀ ನಾವು ಸೈಟಿಗೆ ಮಾತ್ರ ಹೇಳ್ತಾ ಇಲ್ಲ, ನಿಮ್ಮ ಜಮೀನಿಗೂ ಕೂಡ ಇದು ಬಹಳಷ್ಟು ಸಹಾಯ ಆಗುತ್ತೆ. ಈ ಒಂದು ವಾಸ್ತು ಕಿಟ್ಟು ನಿಮಗೆ 1 ಎಕರೆ, 2 ಎಕರೆ, 3 ಎಕರೆ ಏನಾರು ಇತ್ತು ಅಂತಂದರೆ ಅಲ್ಲೂ ಕೂಡ ನೀವು ವಾಸ್ತು ಕಿಟ್ ಹಾಕಿದ್ರೆ ಭಾಳ ಬಲಶಾಲಿಯಾಗಿರ್ತಕ್ಕಂಥ ಒಂದು ವಾಸ್ತು ಎನರ್ಜಿ ವೈಬ್ರೇಟ್ ಆಗುತ್ತೆ. ಅದಕ್ಕೆ ಮೊದಲು ಶಂಕುಸ್ಥಾಪನೆ. ಈ ಶಂಕುಸ್ಥಾಪನೆ ಎಕ್ಸಾಕ್ಟಾಗಿ ಒಂದು ಮಾಡ್ಯುಲಾರ್ ಲೆವೆಲಲ್ಲಿದೆ. ಬೇಸಲ್ಲಿ ನಿಮಗೆ ಕಂಪ್ಲೀಟ್ಲಿ ಬೇಸಲ್ಲಿ ನಿಮಗೆ ಸ್ಕ್ವೇರ್ ಬರುತ್ತೆ. ಸ್ಕ್ವೇರ್ ಆದಮೇಲೆ ಸಿಲಿಂಡ್ರಿಕಲ್ ಬರುತ್ತೆ. ಸಿಲಿಂಡ್ರಿಕಲ್ ಆದಮೇಲೆ ಪಾಯಿಂಟೆಡ್ ಬರುತ್ತೆ. ಇದು ಒಂಥರ ಆ್ಯಂಟಿನಾ ಥರ ವರ್ಕ್ ಆಗುತ್ತೆ. ಈಗ ಯಾವಾಗ ನಾವು ಬ್ರಹ್ಮಸ್ಥಾನದ ಮಧ್ಯದಲ್ಲಿ 1 ಅಡಿ 2 ಅಡಿ ಕೆಳಗಡೆ ನಾವು ಅದನ್ನು ಸ್ಟ್ರೈಟಾಗಿ ಅಪ್ರೈಟಾಗಿ ಸ್ಟ್ರೈಟಾಗಿ ನಾವು ಅದನ್ನು ಅಳವಡಿಸ್ತೀವೋ, ಆ ಭೂಮಿಲಿ ಬರ್ತಕ್ಕಂಥ ಎಲ್ಲ ರೇಡಿಯೇಷನ್ಸ್ ಎಲ್ಲನೂ ಕೂಡ ಅದು ತೆಗೆದು ಹೊಡೆದಾಕುತ್ತೆ. ಇದು ನಮ್ಮ ಸ್ಥಾಪತ್ಯ ವಿದ್ಯೆ ಅಂತ ನಾವು ಕರಿತೀವಿ ಅಥವಾ ವಾಸ್ತುವಿದ್ಯೆ ಅಂತ ಕರಿತೀವಿ. ಆ ವಾಸ್ತುವಿದ್ಯೆಯಲ್ಲಿ ಬರ್ತಕ್ಕಂಥ ಮೊದಲ ಪಾಯಿಂಟೇ ಶಂಕುಸ್ಥಾಪನೆ. ಈ ಶಂಕುಸ್ಥಾಪನೆ ಇಲ್ಲದೆ ನಾವು ಮನೆ ಕಟ್ತೀವಿ, ಸೊ ವೈಬ್ರೇಷನ್ನೇ ಇರಲ್ಲ. ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಬಂದು ಕಂಪ್ಲೀಟಾಗಿ ಸೂಪರಾಗಿದೆ ಮನೆ ಕಟ್ಟಿದ್ದೀರಾ, ಒಳ್ಳೆ ಗ್ರಾನೈಟ್ ಹಾಕಿದ್ದೀರಾ, ಒಳ್ಳೆ ಬಾತ್ರೂಮ್ ಫಿಟ್ಟಿಂಗ್ಸ್ ಹಾಕಿದ್ದೀರಾ, ಒಳ್ಳೆ ಪೇಂಟು, ಕಿಟಕಿ, ಫರ್ನಿಚರ್ ಮಾಡಿದ್ದೀರಾ. ಆದರೆ ಆ ಮನೆ ಚೆನ್ನಾಗಿರೋಕ್ಕೆ ಫೌಂಡೇಶನ್ ಕಿಟ್ಟೇ ಹಾಕಿಲ್ಲ, ವಾಸ್ತು ಫೌಂಡೇಶನ್ ಕಿಟ್ಟೇ ಹಾಕಿಲ್ಲ ಅಂದರೆ ಅಲ್ಲೆಲ್ಲ ಎನರ್ಜಿ, 30-40ಲಿರ್ತಕ್ಕಂಥ ಎನರ್ಜಿ, 60-40ಲಿರ್ತಕ್ಕಂಥ ಎನರ್ಜಿ ಏನಾದರೂ ನೆಗೆಟಿವ್ ಇದ್ದರೆ ಕಂಪ್ಲೀಟ್ಲಿ ಡೌನ್ ಆಗುತ್ತೆ. ತುಂಬ ಜನ ಮನೆ ಕಟ್ಟೋ ಸಂಭ್ರಮದಲ್ಲಿರ್ತೀರ ನೀವೆಲ್ಲ, ಆದರೆ ಆ ಸಂಭ್ರಮದಲ್ಲಿ ಕಟ್ಟಕ್ಕಿಂತ ಮುಂಚೆನೇ ನಾವು ಎನರ್ಜೈಸ್ ಮಾಡೋಣ, ಮುಂದೆ ಅದು ಕಂಪ್ಲೀಟಾಗಿ ಯಾವುದೇ ಒಂದು ತಕರಾರಿಲ್ಲದೆ ಹೋಗಬೇಕು. ಸಾಕಷ್ಟು ಜನ ಇವತ್ತು ಮನೆ ಕಟ್ಟೋ ವಿಚಾರದಲ್ಲಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ಆದರೆ ಕೆಲವೊಂದು ಸತಿ ಮುಗಿಯೋದೇ ಇಲ್ಲ. ಕೆಲವೊಂದು ಸತಿ ಆ ಕಾಂಟ್ರಾಕ್ಟ್ರು ಯಾರು ಮಾಡ್ತಾ ಇರ್ತಾರೋ ಕೈ ಕೊಡ್ತಾರೆ. ಇವಾಗ ತುಂಬ ಜನ ಏನು ಮಾಡ್ತಾರೆ, ನಾವು ಮಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಮಟೀರಿಯಲ್ ನಾವು ತೊಗೊಂಬರ್ತೀವಿ, ನೀವು ಜಸ್ಟ್ ಕಟ್ಸಿ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಮಾಡ್ತಾರೆ, ಮಟೀರಿಯಲ್ ತಂದು ಹಾಕಿರ್ತಾರೆ, ಅವ್ರು ಬಂದು ಕೆಲಸ ಮಾಡಲ್ಲ, ನಿಂತೋಗುತ್ತೆ. ಇವೆಲ್ಲ ಸುರಾಗವಾಗಿ ನಡಿಬೇಕು ಅಂತಂದರೆ ಅಲ್ಲಿ ನಮಗೆ ವಾಸ್ತು ಕಿಟ್ಟು ಬಹಳ ಇಂಪಾರ್ಟೆಂಟ್, ಇಂಪಾರ್ಟೆಂಟ್, ಇಂಪಾರ್ಟೆಂಟ್. ಸೊ ಯಾವುದೇ ಒಂದು ನಮ್ಮ ಬ್ರಹ್ಮಸ್ಥಾನದಲ್ಲಿ ಹಾಕ್ತಕ್ಕಂಥ ಶಂಕುಸ್ಥಾಪನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಮನೆ ಆಲ್ರೆಡಿ ಕಟ್ಟಿದ್ದೀವಿ ಅಂತಂದ ಅಂದಾಗ ಇದು ಸ್ವಲ್ಪ ಕಷ್ಟವಾಗುತ್ತೆ ಇದನ್ನು ಹಾಕೋಕ್ಕೆ. ಈ ಒಂದು ಎಕ್ಸ್ಟರ್ನಲ್ ಯಾವುದನ್ನು ವಾಸ್ತು ಕಿಟ್ ಅಂತ ನಾವೇನು ಹೇಳ್ತೀವಿ, ಫೌಂಡೇಶನ್ ಕಿಟ್ ಅಂತ ಏನು ಹೇಳ್ತೀವಿ, ಆ ವಾಸ್ತು ಫೌಂಡೇಶನ್ ಕಿಟ್ಟು ಭಾಳ ಟಫ್ ಆಗುತ್ತೆ.
ಓಕೆ
ಮನೆ ಕಟ್ಟಾದಮೇಲೆ ಇಂಟರ್ನಲ್ ವಾಸ್ತು ಕಿಟ್ ಅಂತ ನಾವು ಮಾಡ್ತೀವಿ. ಅಲ್ಲಿ ಆಲ್ರೆಡಿ ಆಗಿಲ್ಲದೆ ಇದ್ದಾಗ ಅದು ಎರಡನ್ನೂ ಕಂಬೈನ್ ಮಾಡಾಕ್ದಾಗ, ಯಾಕಂದರೆ ನಾವು ಎಷ್ಟೋ ಲಕ್ಷ ಖರ್ಚು ಮಾಡ್ತೀವಿ ಹಾಗೆ.
ಓಕೆ ಗುರುಜಿ, ಮನೆಗೆ ವಾಸ್ತು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಅದೇ ರೀತಿಯಾಗಿ ಮನೆಯ ನಾಲ್ಕು ಮೂಲೆಗಳಲ್ಲಿ ಯಾವ ಮೂಲೆಯಲ್ಲಿ ಏನಿದ್ರೆ ಒಳಿತು ಅನ್ನೋದ್ರ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಆದರೆ ಅದಕ್ಕೂ ಮುನ್ನ ಒಂದು ವಿರಾಮ ತೆಗೆದುಕೊಂಡು ಬೇಗ ವಾಪಸ್ಸಾಗೋಣ.
ನಾನು ಮಂಡ್ಯ ಜಿಲ್ಲೆ ನಾಯಕನಹಳ್ಳಿಯವನು. ಬದುಕು ಕಟ್ಕೊಳ್ಳೋಕೆ ಬೆಂಗಳೂರು ಬಂದೆ. ಕ್ಯಾಬ್ ಓಡ್ಸೋಕೆ ಶುರು ಮಾಡಿದೆ. ಡೈಲಿ 8ರಿಂದ 10 ಅವರ್ ಗಾಡಿ ಓಡಿಸೋದ್ರಿಂದ ಬೆನ್ನೋವು ಶುರುವಾಗಿದೆ. ಸುಮಾರು ಕಡೆ ತೋರಿಸಿದೆ, ಯಾವುದು ಪ್ರಯೋಜನ ಆಗಲಿಲ್ಲ. ನಮ್ಮ ಕಸ್ಟಮರ್ ಒಬ್ರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅವ್ರು ಹೇಳ್ದಂಗೆ ಹೋಗಿ ಕನ್ಸಲ್ಟ್ ಮಾಡಿದೆ. ಡಾಕ್ಟ್ರು ಡಿಸ್ಬಲ್ಜ್ ಆಗಿದೆ ಅಂತ ಹೇಳಿದ್ರು. ಟ್ರೀಟ್ಮೆಂಟ್ ತಗೊಂಡೆ, ಈಗ ಯಾವುದೇ ನೋವಿಲ್ಲ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ 9980836665 ಅಥವಾ 9980846665. ಫಾರಿನ್ಗೆ ಹೊರಟ ಶಾಸಕರು ಡಿಸಿಎಂ ಡಿಕೆಶಿಗೆ ಗೊತ್ತೇ ಇಲ್ಲವಂತೆ.
ಚೀಫ್ ಮಿನಿಸ್ಟರ್ ಹೊಂಟರು, ಅವರು ಶಾಸಕರಿಗೆ.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ ನೋಡಿ, ನೀವು ಕೂಡ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಇದ್ರೆ ನಕ್ಷತ್ರ ನಾಡಿ ತರಗತಿಗಳು April 20ರಿಂದ ಆರಂಭ ಆಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೇರವಾಗಿ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟನ್ನು ಬುಕ್ ಮಾಡ್ಕೊಳ್ಬಹುದು. ನೇರವಾಗಿ ನೀವು ಈ ಕ್ಲಾಸಸ್ಗಳಲ್ಲಿ ಜಾಯ್ನ್ ಆಗಬಹುದು ಅಂತ ಹೇಳ್ತಾ ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ.
ನಮಸ್ಕಾರ.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಇಲ್ಲ, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನು ತಿಳಿಸಿ.
20th June 1967.
20th June 1967.
67.
Okay, ಸಮಯ ತಿಳಿಸಿ.
7:15 AM.
7:15 AM. ಎಲ್ಲಿ ಹುಟ್ಟಿದ್ದು?
ಇಲ್ಲ, ಬೆಂಗಳೂರು.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರುಜಿ. ನಮಸ್ಕಾರ.
20 ಜೂನ್.
ಹೌದು ಸರ್.
ಸೊ ಇದ್ರ ಪ್ರಕಾರ ನಿಮ್ಮ ರಾಶಿ ವೃಶ್ಚಿಕ ರಾಶಿ, ಸರಿ ಇದೆಯಾ?
ಹಾಂ ಸರ್.
ಹಾಗೆ ಅನುರಾಧ ನಕ್ಷತ್ರ.
ಹ್ಞೂ ಸರ್.
ಸದ್ಯಕ್ಕೆ ನಿಮ್ಮ ದಶದಲ್ಲಿ ಶುಕ್ರ ದಶ 20 ವರ್ಷ ಇತ್ತಲ್ಲ, ಮುಗೀತಾ ಇದೆ. ಮತ್ತು ಸೂರ್ಯದಶ ಪ್ರಾರಂಭವಾಗ್ತಾ ಇದೆ. ಸೂರ್ಯದಶ ಸ್ವಲ್ಪ ನಿಮಗೆ 12ನೇ ಮನೆ ತೋರಿಸೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಅಥವಾ ಏನಾದ್ರು ಒಂದು ಗೊಂದಲದಿಂದ ಸ್ಟಾರ್ಟ್ ಆಗೇ ಆಗುತ್ತೆ. ಏನು ಪ್ರಶ್ನೆ ಇತ್ತು ಹೇಳಿ.
ಈಗ ನಾವು ಮನೆ ಕಟ್ಟಬೇಕಂತ ಮಾಡಿದ್ದೀವಿ.
ಖಂಡಿತ.
ಅದ್ರ ಬಗ್ಗೆ ಕೇಳೋಣ ಅಂತ ಮಾಡಿದ್ವಿ.
ಇಲ್ಲಿ ಮೊಟ್ಟ ಮೊದಲದಾಗಿ 12ನೇ ಮನೆ ಬಂದಾಗ ಫಸ್ಟು ನೀವು ಹಣಕಾಸಿನ ಸರಿಯಾಗಿರ್ತಕ್ಕಂಥ ಒಂದು ವಿಚಾರನ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಒಳ್ಳೆ ಸಜೆಷನ್ ಕೊಡ್ತಾ ಇದ್ದೀನಿ. ಸೂರ್ಯದಶದಲ್ಲಿ ನೀವು ಮನೆ ಕಟ್ಟೇ ಕಟ್ತೀರಾ. ಯಾಕಂದರೆ ಇಲ್ಲಿ ನಾವು ಪ್ರಾಪರ್ಟಿ ಅಂತ ನಾವು ನೋಡಿದಾಗ ಇಲ್ಲಿ ಪ್ರಾಪರ್ಟಿಯಲ್ಲಿ ನೀವು 4ನೇ ಮನೆ ಬರಬೇಕು. ದಶಾದಲ್ಲಿ 4ನೇ ಮನೆ ಬರ್ತಾ ಇದೆ ಇಲ್ಲಿ. ಸೊ ನಿಮಗೆ 2026 April ಆದಮೇಲೆ ಮೇ ಜೂನಲ್ಲಿ ನೀವು ಮನೆ ಕಟ್ಟೋದನ್ನು ಶುರು ಮಾಡ್ತೀರಾ. ಅದು ಇನ್ ಕೇಸ್ ಫೈನಾನ್ಷಿಯಲಿ ನಿಮ್ಗೇನಾದ್ರು ಡಿಫಿಕಲ್ಟ್ ಆದರೆ ಈ ಒಂದು 7 ವರ್ಷದಲ್ಲಿ, ಸೂರ್ಯ ಇರ್ತಕ್ಕಂಥ 7 ವರ್ಷದಲ್ಲಿ ಮನೆ ಕಟ್ಟೇ ಕಟ್ತೀರಾ. ಆದರೆ 12ನೇ ಮನೆ ಬಂದಿರೋದ್ರಿಂದ ವಾಸ್ತು ಪ್ರಕಾರ ದಯವಿಟ್ಟು ಮನೆಯನ್ನು ಕಟ್ಟಿ, ಸ್ವಲ್ಪ ಗೋಧಿಯನ್ನು ದಾನ ಮಾಡಿ, ಸೈಟ್ಗಳನ್ನ ನೋಡಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ, ಸರಿ ಸರ್, ಆಲ್ರೆಡಿ ಸೈಟ್ ಇದೆಯಾ?
ಹಾಂ, ಸೈಟ್ ಇದೆ ಸರ್.
ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ 2ನೇ ತಾರೀಕು ಇರ್ತಕ್ಕಂಥದ್ದು ನಿಮಗೆ ವೆಸ್ಟ್ ತುಂಬ ಒಳ್ಳೆಯದಾಗುತ್ತೆ ಆ್ಯಕ್ಚುಲಿ. ಬಟ್ ಯಾವ ಸೈಟ್ ತೊಗೊಂಡಿದ್ದೀರಾ?
ಇಲ್ಲ, ನಮ್ದು ಈಗ ನಮ್ಮ ತಾಯಿ ಹೆಸರಿಗೆ ಇತ್ತಿತ್ತು ಸ್ವಾಮಿ, ಹಳೇದು ಅದು.
ಪರವಾಗಿಲ್ಲ, ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗುತ್ತಲ್ಲ?
ಆಗಿದೆ ಆಗಿದೆ ಆಗಿದೆ.
ಯಾವ ದಿಕ್ಕಲ್ಲಿದೆ ಅಂತ ಹೇಳಿ.
ಈಗ ಪೂರ್ವಕ್ಕಿದೆ ಸ್ವಾಮಿ, ಅಲ್ಲ, ಉತ್ತರಕ್ಕಿದೆ.
ಉತ್ತರಕ್ಕಿದೆ.
ಉತ್ತರ, ದಕ್ಷಿಣ ಎರಡು. ಹಾಂ.
ಉತ್ತರಕ್ಕಿದ್ದಾಗ ಉತ್ತರದಲ್ಲೇ ನೀವು ಡೋರ್ನ ಇಡಬೇಕು.
ಹ್ಞೂ.
ಸೊ ತುಂಬ ಜನ ಏನು ಮಾಡ್ತಾರೆ, ಉತ್ತರಕ್ಕೂ ಇದೆ ಮತ್ತು ಪೂರ್ವಕ್ಕೂ ಇದೆ ಅಂತಂದಾಗ ಸ್ವಲ್ಪ ನಾವು ಪೂರ್ವಕ್ಕೆ ಇಡೋದು ಸ್ವಲ್ಪ ವಾಡಿಕೆ.
ಹಾಂ ಹಾಂ
ಎಲ್ಲದಕ್ಕಿಂತ ಉಚ್ಚ ಸ್ಥಾನ ಅಂತ ನಾವು ಏನು ಕರಿತೀವಿ ಈ ಒಂದು ವಾಸ್ತುನಲ್ಲಿ ಅಂತಂದರೆ, ಉತ್ತರಕ್ಕೆ ಸ್ವಲ್ಪ ಉಚ್ಚ ಸ್ಥಾನ ಅಂದರೆ ಅದರಲ್ಲಿ ನಾವು ಈಶಾನ್ಯದ ಕಡೆ ಇಡಬೇಕು, ಮಧ್ಯಭಾಗದಲ್ಲ, ಈಶಾನ್ಯದ ಕಡೆ ಇಡಬೇಕು.
ಹಾಂ ಹಾಂ
ಸೊ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ.
ಹಾಂ.
ಬಟ್ ಆದರೆ ಹಣಕಾಸು ವಿಚಾರದಲ್ಲಿ ಪ್ಲ್ಯಾನಿಂಗ್ ಇಲ್ಲದೆ ಮುಂದಕ್ಕೆ ಹೋಗಬೇಡಿ, ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಿ.
ಇಲ್ಲ ಸ್ವಾಮಿ.
ಯಾಕೆಂದರೆ 12ನೇ ಮನೆಯಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ, ಸ್ವಲ್ಪ ನಿಮಗೆ ಆ ಕೈ ಹಾಕಿದಾಗ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಏಪ್ರಿಲ್ ಆದಮೇಲೆ ಸ್ಟಾರ್ಟ್ ಮಾಡ್ಬೋದು. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಯಜಮಾನ್ರ ಬಗ್ಗೆ ಕೇಳಬೇಕಿತ್ತು.
ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ದಿನಾಂಕ ಗೊತ್ತಿಲ್ಲ ಮೇಡಮ್, ನಂಬರ್ ಇದ್ರ ಬಗ್ಗೆ ಹೋಗ್ತೀವಿ.
ಸರಿ, 1ರಿಂದ 249 ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ. ನಂಬರ್ ಹೇಳಿ.
39.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ
39 ಹೇಳಿದ್ದು?
ಹಾಂ ಹಾಂ ಸರ್.
ನಮಸ್ಕಾರ.
ನಮಸ್ತೆ ಗುರುಗಳೇ.
39ರಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ನೋಡೋಣ.
ಒಂದು ನಿಮಿಷ, ಒಂದು ನಿಮಿಷ ಮಾತಾಡಬೇಕಿತ್ತು ಗುರುಗಳೇ.
10ನೇ ಮನೆ, 9ನೇ ಮನೆ, 10ನೇ. ಹಾಂ ಹೇಳಿ ಮೇಡಮ್.
ನೀವು ಹೇಳಿದ್ದು ಕೈಲಾಸ ಯಂತ್ರ, ನೀವು ತೋರಿಸ್ತಾ ಇರೋ ವಾಸ್ತು ಕಿಟ್ಟು, ಮತ್ತು ನಿಮ್ಮ ಹತ್ರ ಕಾಲ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇದೇ ಇಷ್ಟೇ ವರ್ಷದಲ್ಲಿ ಮನೆ ಕಟ್ಟೋಕ್ಕೆ ಯೋಗ್ಯತೆ ಇದೆ, ಹೋಗ್ತೀರಾ ಅಂತ ಹೇಳಿದ್ರೆ ಹಂಗೆ ಆಗಿದೆ.
ಓಕೆ, ಒಳ್ಳೆಯದಾಗಲಿ. ಅದು ಜಾತಕದಲ್ಲೂ ಬರಬೇಕು, ನಮಗೆ ವಾಸ್ತುದು ಪಾಸಿಟಿವ್ ಇರಬೇಕು.
ವಾಸ್ತು ಕಿಟ್ಟು
ಹೇಳಿ.
ಅದು ಮನೆ ಕಟ್ಟಿದ್ವಿ, ಈಗ ಅತ್ತೆ ತೀರೋಗಿದ್ದ ಕಾರಣ ಹೋಗೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು.
ಹ್ಞೂ ಹ್ಞೂ
ಸರಿ, ಮನೆ ಅಂತೂ ಕಟ್ಟೇ ತೀರ್ತೀರಂದ್ರಿ, ಕಟ್ಟಿದ್ವಿ ಗುರುಗಳೇ.
ಹ್ಞೂ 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 ಹ್ಞೂ
ಆದರೆ ಈಗ ಯಜಮಾನ್ರಿಗೆ ಯಾಕೋ ತುಂಬ ಹುಷಾರಿಲ್ದಿರ ಆಗಿದೆ.
ಮನೆ ಕಟ್ಟಿದ್ದು ದಿಕ್ಕು ಯಾವುದು?
ಪೂರ್ವ ದಿಕ್ಕು.
ಪೂರ್ವ ದಿಕ್ಕಲ್ಲಿ ಕಟ್ಟಿದ್ದೀರಾ. ಸೊ ನಿಮ್ಮ ಯಜಮಾನರಿಗೆ ಹುಷಾರಿಲ್ಲ ಅಂತಂತಂದಾಗ ಅಲ್ಲಿ ಪರವಾಗಿಲ್ಲ, ಕಟ್ಟಿದ್ರೂ ಕೂಡ ಸ್ವಲ್ಪ ವೈಬ್ರೇಷನ್ ಇರುತ್ತಲ್ಲಿ.
ಅಂದರೆ ನಾವು ಆ ಮನೆಗೆ ಹೋಗಿಲ್ಲ, ಬಾಡಿಗೆಯಲ್ಲೇ ಇದ್ದೀವಿ ಗುರುಗಳೇ. ಆ ವಾಸ್ತು ಕಿಟ್ಟೆಲ್ಲ ನೀವು ಹೇಳಿದ್ದು ಕಿಟ್ಟು ತೋರಿಸ್ತಿದ್ದೀರಲ್ವ ಗುರುಗಳೇ?
ಸೊ ಆಯ್ತು, ಹೇಳ್ತೀನಿ, ಮುಂದುವರಿಸ್ತೀನಿ, ನಾನು ಮುಂದುವರಿಸ್ತೀನಿ.
ಹಾಂ
ನೀವೆಲ್ಲ ವಾಸ್ತು ಕಿಟ್ ಹಾಕಿದ್ದೀರಾ, ಭಾಳ ಮುಂದುವರಿಸ್ತೀನಿ.
ಹಾಂ
ಅಲ್ಲಿ ನೀವು ಒಂದೇ ಒಂದು ವಿಚಾರನ ಒಂದು ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ಹೇಳ್ತೀನಿ, ಅದನ್ನು ಮಾಡಿ. ಸೊ ಆ ಮನೆಯಲ್ಲಿ ಈಗ ಇನ್ನೂ ಖಾಲಿ ಇದೆ, ಕರೆಕ್ಟಾ?
ಸರಿ ಸರ್. ಇಲ್ಲ ಗುರುಗಳೇ, ನಿನ್ನೆ ಒಂದು ತಿಂಗಳಾಯ್ತು, ಯಾರೋ ಬೇರೆಯವ್ರಿಗೆ ಬಾಡಿಗೆ ಕೊಟ್ವಿ.
ಸೊ ಅದು ಬಾಡಿಗೆಗೆ ಹೋಗಿದೆ ಅಂದರೆ ವೈಬ್ರೇಷನ್ ಅವ್ರಿಗೆ ಹೋಗಿರುತ್ತಮ್ಮ, ನಿಮಗೆ ಬರಲ್ಲ. ನೀವು ಸ್ವಂತ ಮನೆ ಕಟ್ಟೋದು ನೋಡಿ, ಇಲ್ಲಿಗೆ ಹೇಳ್ತೀನಿ ನೋಡಿ, ಯಾವ ಥರ ಅರ್ಥ ಮಾಡ್ಕೊಳ್ಳಿ.
ಅಂದರೆ ಬಾಡಿಗೆ. ಹಾಂ ಹಾಂ ಹಾಂ
ಈಗ ನನ್ನ ಹತ್ರ ಒಂದು 5 ಮನೆ ಇರುತ್ತೆ.
ಹಾಂ
5 ಮನೆ ಕಟ್ಟಿದ ತಕ್ಷಣ ನಾನಿದ್ದಾಗ ಮಾತ್ರ ನನಗೆ ಎಫೆಕ್ಟು, ಅರ್ಥ ಆಯ್ತಾ?
ಹಾಂ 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 ಹಾಂ
ನಾನು ಇಲ್ಲದೇ ಇದ್ದಾಗ ಅದ್ರದ್ದು ಎಫೆಕ್ಟ್ ಏನಕ್ಕೂ ಇರಲ್ಲ ಅಲ್ವಾ? ನಾನಿವಾಗ ಕಾಶ್ಮೀರ್ಗೆ ಹೋದರೆ ಕಾಶ್ಮೀರಲ್ಲಿ ಚಳಿ ಆಗುತ್ತೆ, ಎಲ್ಲಿದ್ದೀನೋ ಅಲ್ಲಿ ಚಳಿ.
ಹಾಂ ಹಾಂ ಹಾಂ
ಸೊ ಕಾಶ್ಮೀರ್ ನಮ್ಮೂರೇ, ಬಟ್ ನಾನು ಇಲ್ಲಿದ್ದೀನಿ ಅಂದರೆ ಇಲ್ಲಿ ಚಳಿ ಆಗ್ತಾಯಿದೆ ಅಂತ ಹೇಳೋಕ್ಕಾಗಲ್ಲಲ್ಲ.
ಸರಿ. ಹಾಂ
ಸೊ ಹಾಗೆ ಆಲ್ರೆಡಿ ಯಾರಿಗಾರು ಬೇರೆಯವ್ರು ಕೊಟ್ಟಿದ್ರೆ ವೈಬ್ರೇಷನ್ ಅವ್ರಿಗೆ ಚೇಂಜ್ ಆಗಿರುತ್ತೆ.
ಹಾಂ ಹಾಂ
ಸೊ ನಿಮ್ಮ ಯಜಮಾನರಿಗೆ ಹುಷಾರಿಲ್ಲ ಅಂತಂದರೆ ನೀವಿರ್ತಕ್ಕಂಥ ಜಾಗದ ಮೇಲೇ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ
ಇದನ್ನು ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ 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 ಸರಿ ಸರಿ ಸರಿ.
ಪ್ರಶ್ನಾಶಾಸ್ತ್ರದಲ್ಲಿ ಆರೋಗ್ಯದ ವಿಚಾರ ಹೇಳಿರೋ ಕಾರಣದಿಂದ 7ನೇ ಮನೆ ನಿಮ್ಮ ಹಸ್ಬೆಂಡ್ ವಿಚಾರದಲ್ಲಿ ರಾಹು 9ನೇ ಮನೆ ಬಂದಿರೋದ್ರಿಂದ ಎಕ್ಸಸೈಸಿನ ಕೊರತೆ ಅಂತ ನಾವು ಫಸ್ಟ್ ಹೇಳ್ತೀವಿ.
ಹಾಂ.
ನಿಮ್ಮ ಯಜಮಾನರು ವಾಕಿಂಗ್ ಮಾಡಬೇಕು. ರಾಹು ಯಾವಾಗಲೂ ಕೂಡ 9ನೇ ಮನೆ ಬಂದಾಗ ಸೋಂಬೇರಿತನವನ್ನು ತರುತ್ತೆ. ಸೊ ಯಾವಾಗ ರಾಹು 9ನೇ ಮನೆ ಬರುತ್ತೋ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಅಂತಂದರೆ ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡಿದ್ರೆ ಪಾಸಿಟಿವ್ ಆಗಿದೆ. ಆದರೆ 9ನೇ ಮನೆ ಬಂದಾಗ ನಿಮಗೆ ಅಷ್ಟು ಅಂದರೆ ಅಷ್ಟು ಸಮಸ್ಯೆ ಆಗದೇ ಇರತಕ್ಕಂಥ ಒಂದು ಕಾಯಿಲೆ. ಹಾಗೆ ನಿಮ್ಮ ಟ್ಯಾಬ್ಲೆಟನ್ನು ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂತ ಒಂದು ಜಾಗ ಇದೆ, ನಾರ್ತ್ ಆಫ್ ನಾರ್ತ್ ಈಸ್ಟ್, ಅದರಲ್ಲಿ ಉತ್ತರ ಈಶಾನ್ಯದಲ್ಲಿ ನೀವು ಟ್ಯಾಬ್ಲೆಟ್ ಇಟ್ಟರೆ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇದನ್ನು ನಾವು ಏನು ಮಾಡಬೇಕು, ಕಾಂಪಾಸಲ್ಲಿ ನೋಡಿ ಅಲ್ಲಿ ಆ ಜಾಗದಲ್ಲಿ ಟ್ಯಾಬ್ಲೆಟ್ ಇಟ್ಟರೆ ವಂಡರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಟ್ಯಾಬ್ಲೆಟ್ ನಾವು ತೊಗೊಂಡಾಗ ಎನರ್ಜೈಸ್ ಆಗುತ್ತೆ. ಸೊ ಈಗಿರ್ತಕ್ಕಂಥ ವಾಸ್ತುನ ನೀವು ನೋಡ್ಕೋಬೇಕಾಗತ್ತೆ. ಪ್ಲಸ್ ಜಾತಕದಲ್ಲಿ ಎಕ್ಸಸೈಸ್ ಅಂತ ಬಂದಿದೆ ನೋಡಿ, ಎರಡನ್ನೂ ನಾವು ಕಂಬೈನ್ ಮಾಡ್ತಾ ಇದ್ದೀವಿ. ಒಂದು ಜಾತಕ ನೋಡ್ತಾ ಇದ್ದೀವಿ, ಆಮೇಲೆ ವಾಸ್ತುನು ನೋಡ್ತಾ ಇದ್ದೀವಿ. ಎರಡನ್ನೂ ನಾವು ಕಂಬೈನ್ ಮಾಡಿದಾಗ ನಾವು ತುಂಬ ಅದ್ಭುತವಾಗಿರ್ತಕ್ಕಂಥ ಜೀವನ ಮಾಡ್ಬೋದು. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇಟ್ಟಿದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮ್ಯಾಮ್.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮ್ಯಾಮ್, ನನ್ನ ಬಗ್ಗೆನೇ ತಿಳ್ಕೊಬೇಕಾಗಿತ್ತು.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ. ಹ್ಮ್ ಹ್ಮ್ ಸಮಯ ತಿಳಿಸಿ.
8/4/2006, 8:42 AM ಬೆಳಗ್ಗೆ.
ಬೆಳಿಗ್ಗೆ. ಓಕೆ, ಎಲ್ಲಿ ಹುಟ್ಟಿದ್ದು?
ಮೈಸೂರು.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ ಮೇಡಮ್.
ನಮಸ್ಕಾರ ಗುರೂಜಿ. ಗುರೂಜಿ, ಆರೋಗ್ಯದ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ
ಆರೋಗ್ಯ, ಶಿವರಾತ್ರಿ ಹಬ್ಬದ ದಿನ ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗೋ ಥರ ಆಗಿತ್ತು.
ಓಕೆ,
ನನ್ ಈಗ ಹೆಂಗಿದೆ ಆರೋಗ್ಯ ಅಂತ ಸ್ವಲ್ಪ ಹೇಳ್ಬೋದಾ?
ನೋಡೋಣ. ನಾವು ಸ್ವಲ್ಪ ಅಂತರ್ಭುಕ್ತಿ ಲೆವೆಲಲ್ಲಿ ಹೋಗಿ ಸ್ವಲ್ಪ ಅದೇನೋ ಸಮಸ್ಯೆ ಇದೆಯಾ ಇಲ್ವಾ ಅಂತ ನೋಡೋಣ.
ಹಾಂ
2027ವರೆಗೂ ಚಂದ್ರಭುಕ್ತಿ, ಅದರಲ್ಲಿ 2026 ಮಾರ್ಚ್ವರೆಗೂ ಚಂದ್ರ ಪ್ರಾರಂಭವಾಯಿತು.
ಹಾಂ
ಚಂದ್ರದಶ, ಚಂದ್ರ ಭುಕ್ತಿ, ಚಂದ್ರ ಅಂತರ್ಭುಕ್ತಿ ಸ್ಟಾರ್ಟ್ ಆಯಿತು. ಅದರ ಆರೋಗ್ಯ ವಿಚಾರದಲ್ಲಿ ನಾವು ನೋಡಿದಾಗ ಹೆಲ್ತ್ ಅಂತ ಹಾಕಿ ಡೀಟೇಲಾಗಿ ನೋಡೋಣ ಹೇಗಿದೆ ಅಂತ.
ಹ್ಞೂ
ಸೊ ಇಲ್ಲಿ ಚಂದ್ರನ ಒಂದು ಕಾಂಬಿನೇಷನ್, ಸೂರ್ಯ ಆದಮೇಲೆ ಚಂದ್ರ ಬರ್ತಾನೆ. ಚಂದ್ರ ಬಂದಿದ್ದಾಗ ಇಲ್ಲಿ 4, 12 ಮೇಜರಾಗಿಲ್ಲ, ಅಂದರೆ ಫುಡ್ ಇಂದ ಪ್ರಾಬ್ಲಮ್ ಆಗಿದೆ. ಯಾವಾಗ ನಾವು ಎರಡನೇ ಮನೆ ಬರುತ್ತೋ ನೀವು ಆಹಾರದ ವ್ಯತ್ಯಾಸದಿಂದ ಆಗಿದೆ.
ಹಾಂ.
ಉಪವಾಸ ಇದ್ದರೂ ಏನೋ ಗೊತ್ತಿಲ್ಲ ನನಗೆ,
ಇಲ್ಲ, ಉಪವಾಸ ಇರಲಿಲ್ಲ ಗುರೂಜಿ.
ಅಥವಾ ಏನಾದ್ರು ತಿಂದಿರ್ತಕ್ಕಂಥದ್ದು ಫುಡ್ ಪಾಯ್ಸನಿಂಗ್ ಅಂತ ಇಲ್ಲಿ ಬುಕ್ ಚಂದ್ರನಲ್ಲಿ ಬರ್ತಾ ಇರ್ತಕ್ಕಂಥದ್ದು, ತಿಂದಿರ್ತಕ್ಕಂಥ ಆಹಾರದಿಂದ ಸ್ವಲ್ಪ ಏನಾದ್ರು ವ್ಯತ್ಯಾಸ ಆಗಿರೋದು ಅಂತ ಬರುತ್ತೆ.
ಹಾಂ ಹಾಂ
ಮಂಗಳ ಎರಡನೇ ಮನೆ ಬಂದಿರೋದ್ರಿಂದ ತೊಗರಿ ಬೇಳೆಯನ್ನು ಮಂಗಳವಾರ ದಾನ ಮಾಡಿ, ಹಿಂದೇ ದಾನ ಮಾಡಿ, ಭಾಳ ಒಳ್ಳೆಯದಾಗುತ್ತೆ.
ಹಾಂ
ಆಮೇಲೆ ಅಂಥ ಮೇಜರ್ ಪ್ರಾಬ್ಲಮ್ ಇಲ್ಲ.
ಹಾಂ
ಈಗ ಸರೋಗಿದ್ದೀರಾ ಹೋಗಲಿ, ಅಟ್ಲೀಸ್ಟ್ ಇವಾಗ ಚೆನ್ನಾಗಿದ್ದರೆ ಓಕೆ, ನಮ್ಗೆ ಗುಡ್. ಇವಾಗ ಚೆನ್ನಾಗಿದ್ದೀರಾ?
ಹಾಂ. ಇವಾಗ ಹಾಂ, ಸರಿ ಹೋಗಿದೆ ಇವಾಗ ಸ್ವಲ್ಪ.
It is only food. ಯಾವುದೋ ಒಂದು 2 ದಿವಸ 3 ದಿವಸ ತಿಂದಿರೋದೋ ಅಥವಾ ಆ ಟೈಮಲ್ಲಿ ತಿಂದಿರೋದೋ, ಸ್ವಲ್ಪ ಎರಡನೇ ಮನೆ ಫುಡ್ಡಿಂದ ಡಿಸ್ಟರ್ಬೆನ್ಸ್ ಅಂತ ಬರುತ್ತೆ.
ಹಾಂ.
ತೊಗರಿ ಬೇಳೆನ ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇದು ಶಾರ್ಟ್ ಟರ್ಮ್ ಆಗಿರೋದ್ರಿಂದ ಏನೂ ತಲೆ ಕೆಡಿಸ್ಕೊಬಿಡಿ. ಒಳ್ಳೆಯದಾಗಲಿ.
ಹಾಂ, thank you.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕು?
ನಮ್ಮ ಮಗನ ಬಗ್ಗೆ ರೀ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
24/8/1998.
ಸರಿ, ಸಮಯ ತಿಳಿಸಿಮ್ಮ.
ರಾತ್ರಿ 11:55.
ರಾತ್ರಿ 11:55. ಎಲ್ಲಿ ಹುಟ್ಟಿದ್ದು?
ಹಾಂ, ಅವ್ರು ನಮ್ಮ ಊರಲ್ಲಿ ಯಕ್ಸಂಬಾದಲ್ಲಿ ಹುಟ್ಟಿದ್ದು.
ಯಾವ ಊರು?
ಯಕ್ಸಂಬಾ.
ಎಕ್ಸಂಬ. ಯಾವ ಡಿಸ್ಟಿಕ್ ಅಮ್ಮ?
ಅದು ಬೆಳಗಾವಿ ಡಿಸ್ಟಿಕ್ ಬರುತ್ತೆ.
ಬೆಳಗಾವಿ. ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಯಾವ್ದಾದ್ರು ಒಂದು ಜಿಲ್ಲೆ ಬರುತ್ತಾ? ಹತ್ರದಲ್ಲಿರ್ತಕ್ಕಂಥ ಜಿಲ್ಲೆ ಯಾವುದೂ ಇಲ್ವಾ? ಅಥವಾ ತಾಲೂಕೆ?
ಬೆಳಗಾವಿ ಐತ್ರಿ. ತಾಲೂಕು ಚಿಕ್ಕೋಡಿ ಐತ್ರಿ.
ಹಾಂ, ಚಿಕ್ಕೋಡಿ ಹೇಳಿದ್ರೆ ಆಗೋಗಿರೋದು. ಬೆಳಗಾಂ ಅಂದರೆ ಒಳಗಡೆ ಚಿಕ್ಕೋಡಿ. ಓಕೆ, ಇರಲಿ.
ಹಾಂ
ಕನ್ಯಾ ರಾಶಿಲಿ ಹುಟ್ಟಿದ್ದಾರೆ, ಉತ್ತರ ಪಾಲ್ಗುಣಿ ನಕ್ಷತ್ರ ನಿಮ್ಮ ಮಗಂದು.
ಹಾಂ ಹೌದು.
ಓಕೆ, ಸದ್ಯಕ್ಕೆ ಇವಾಗ 2034ವರೆಗೂ ರಾಹು ದಶೆ ನಡೀತಾ ಇದೆ, 2027ವರೆಗೂ ಬುಧ ದಶೆ ನಡೀತಾ ಇದೆ. ರಾಹು ಮತ್ತು ಬುಧನ ಕಾಂಬಿನೇಷನು. ಮದುವೆ ಇನ್ನೂ ಆಗಿಲ್ವಾ?
ಇನ್ನೂ ಇಲ್ಲ ರೀ. ಜಾಬ್ ಬಗ್ಗೆ ಕೇಳಬೇಕಾಗಿತ್ತು.
ಈಗ ಜಾಬ್ ನೋಡ್ತಾ ಇದ್ರೆ ಮದುವೆ ನೋಡ್ತೀರಾ?
ಪೆಹ್ಲೆ ಜಾಬ್ ನೋಡ್ಬೇಕು ರೀ ಅಲ್ರಿ.
ಜಾಬ್ ನೋಡೋಣ. 27ನೇ ವಯಸ್ಸು, ಏನು ಓದಿದ್ದಾರೆ?
ಅವ್ರು ಡಿಗ್ರಿ ಮುಗ್ದೈತೆ ರೀ.
ಮ್ಯಾನೇಜ್ಮೆಂಟ್ ಸೈಡ್ ಹೋದರೆ ಒಳ್ಳೇದಿರುತ್ತೆ. 10ನೇ ಮನೆ ಯಾವಾಗಲೂ ಕೂಡ ಮ್ಯಾನೇಜ್ಮೆಂಟ್ ಸೈಡ್ ಹೋಗುತ್ತೆ. ಎರಡನೇ ಆಪ್ಷನ್ನು ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ ಟೀಚಿಂಗ್ ಲೈನ್. ಇವೆರಡು ಲೈನ್ ಇವ್ರಿಗೆ ಉತ್ತಮವಾಗಿದೆ. ಸ್ವಲ್ಪ ಜಾಬ್ ಚೆನ್ನಾಗಿ ಸಿಗಬೇಕು ಅಂತಂದರೆ ನಿಮ್ಮ ಮನೆಯ ವಾಸ್ತುವಲ್ಲಿ ಈ ನಾರ್ತ್ ಸ್ವಲ್ಪ ಕೆಟ್ಟಿರುತ್ತೆ. North is the position for job opportunities ಮತ್ತು ಈಸ್ಟು, ಇವೆರಡೂ ಜಾಗ ಸ್ವಲ್ಪ ಡಿಸ್ಪ್ಲೇಸ್ ಆಗಿರುತ್ತೆ. ಜಾತಕದಲ್ಲಿ 10ನೇ ಮನೆ ಬಂದಿದೆ, ವಾಸ್ತುನಲ್ಲಿ ಸರಿ ಇಲ್ಲ ಅಂತ ಇಲ್ಲಿ ಡೀಟೇಲಾಗಿ ಹೇಳ್ಬೋದು. ನಾರ್ತಲ್ಲಿ ಅವರ ಬಯೋಡೇಟಾನ ನಾರ್ತ್ ಡೈರೆಕ್ಷನಲ್ಲಿ ಇಡೀ ಸಕ್ಸಸ್ ಆಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ವಾಸ್ತು ಎಷ್ಟು ಇಂಪಾರ್ಟೆಂಟು ಮನೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಮನೆಯ ವಾಸ್ತು ದೋಷಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ನೋಟ್ ಡೌನ್ ಮಾಡಿಕೊಂಡು ಆ ನಂಬರಲ್ಲಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ನೀವು ಸಲಹೆಗಳನ್ನು ಪಡ್ಕೊಳ್ಬಹುದು ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನು ಹೌಸ್ ವೈಫು. ನನ್ಗೆ 3 ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದ್ರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲ್ಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರ್ ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ್ ಮನೆಯವ್ರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು.